Welcome to Ranjitha Umesh channel. ಎಲ್ಲ ದೇವರುಗಳಿಗೂ ಅತ್ಯಂತ ಪ್ರಿಯವಾದ ಈ ಒಂದು ಪ್ರಸಾದವನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ, ಪಂಚಾಮೃತನ. ಸೊ ಇದನ್ನು ಮಾಡೋದಕ್ಕೆ ಮುಂಚೆ ನಾವು ತುಂಬ ಶುದ್ಧವಾಗಿರಬೇಕಾಗತ್ತೆ. ನಾವು ಮಾಡುವ ಒಂದು ಪ್ರತಿಯೊಂದು ಪದಾರ್ಥಗಳನ್ನು ಶುದ್ಧವಾಗಿ ಕ್ಲೀನಾಗಿ ಇಟ್ಕೊಂಡು ಪಾತ್ರೆಯೂ ಸಹ ತೊಗೋಬೇಕಾಗತ್ತೆ. ಇಲ್ಲಿ ಒಂದು ಕಪ್ಪಾಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸೊ ನಾವು ಇದನ್ನು ತುಂಬ ಮಡಿಯಲ್ಲಿ ಇಟ್ಕೊಂಡು ಮಾಡಬೇಕಾಗತ್ತೆ. ಸೊ ನಾನೊಂದು ಬಟ್ಲಿಗೆ ಒಂದು ಅರ್ಧದಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಸೊ ಆ ಹಾಲಿನ ಪ್ಯಾಕೆಟು ಯಾವುದಕ್ಕೂ ಯೂಸ್ ಮಾಡಿರಬಾರ್ದು, ಯಾವುದೇ ಕಾರಣಕ್ಕೂ ಹಲ್ಲಿನಿಂದ ಕಿತ್ತಿರಬಾರ್ದು. ಸೊ ಇಲ್ಲಿ ಒಂದು ಪಚ್ಚಬಾಳೆಹಣ್ಣು ನಾನು ಹೀಗೆ ಸಿಪ್ಪೆ ಬಿಡಿಸಿ ಸೊ ಕಟ್ ಮಾಡಿ ಹಾಕ್ಕೊಳ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಯಾವುದೇ ಕಾರಣಕ್ಕೂ ಈ ಒಂದು ಪ್ರಸಾದದಲ್ಲಿ ಎಂಜಲಾಗಿರುವಂಥ ಪದಾರ್ಥ ಹಾಕಲೇಬಾರ್ದು. ಸೊ ಯಾತಕ್ಕೆ ಹೇಳಿದೆ ಅಂದರೆ, ಹಾಲಿನ ಪ್ಯಾಕೆಟು ನಾವು ಕೆಲವೊಬ್ಬರು ಹಲ್ಲಿನಿಂದ ಕಚ್ಚಿ ಹಾಕ್ತಾರೆ. ಸೊ ಹಾಗೆ ಹಾಕಬಾರ್ದು. ಈ ಒಂದು ರೀತಿಯಲ್ಲಿ ಸಣ್ಣ ಸಣ್ಣದಾಗಿ ಈ ಒಂದು ಪಚ್ಚಬಾಳೆಹಣ್ಣನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಸೊ ಅದನ್ನು ಡೈರೆಕ್ಟ್ ನಾನು ಇಟ್ಕೊಂಡಂಥ ಹಾಲಿಗೆ ಹಾಕ್ತಾಯಿದ್ದೀನಿ. ಸೊ ಪೂರ್ತಿಯಾಗಿರೋ ಅಂಥ ಒಂದು ಪೂರ್ತಿ ಪಚ್ಚಬಾಳೆಹಣ್ಣು ಕಟ್ ಮಾಡಿಟ್ಕೊಂಡ್ರೆ ಅಷ್ಟು ಹಾಕ್ತಾಯಿದ್ದೀನಿ. ಸೊ ಇದು ಹಾಕಿದ ನಂತರ ನಾನು ಏನು ತೊಗೊಂಡಿಟ್ಕೊಂಡಿದ್ನಲ್ಲ, ಒಂದು ಕಪ್ಪಿನಷ್ಟು ಸಕ್ಕರೆ ಪೂರ್ತಿ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಒಂದು ಕಪ್ಪಿನಷ್ಟು ಮೊಸರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ತುಪ್ಪ ಒಂದು 6ರಿಂದ 7 ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು 4 ಸ್ಪೂನಷ್ಟು ಜೇನುತುಪ್ಪ. ಸೊ ಜೇನುತುಪ್ಪ ಹಾಕೋದಷ್ಟು ಪ್ರಸಾದ ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಇದೊಂದು ಮಾತ್ರ ಮಿಸ್ ಮಾಡೋ ಹಾಗೆ ಇಲ್ಲ. ಸೊ ಈಗ ನಾನು ಹಾಕಿರೋ ಅಷ್ಟು ಇಂಗ್ರೀಡಿಯೆಂಟ್ಸ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಮಿಕ್ಸ್ ಮಾಡಿಕೊಂಡ್ರೆ ಒಂದಕ್ಕೊಂದು ಚೆನ್ನಾಗಿ ಸೇರಿಕೊಳ್ಳುತ್ತೆ. ಈಗ ನಾನು 2 ಖರ್ಜೂರನ ಈ ರೀತಿಯಲ್ಲಿ ಬಿಡಿಸ್ಕೊಂಡು ಕಿತ್ತು ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕಟ್ ಮಾಡು ಕೂಡ ಹಾಕೋಬೋದು. ಆಮೇಲೆ ಇದಕ್ಕೆ ಬೆಲ್ಲ ಕೂಡ ಹಾಕ್ಕೊಳ್ತಾರೆ ಕೆಲವೊಬ್ಬರು, ದ್ರಾಕ್ಷಿ, ಗೋಡಂಬಿ, ಆಮೇಲೆ ಒಣ ದ್ರಾಕ್ಷಿ, ಹಾಗೆ ಅದನ್ನ ದಾಳಿಂಬೆ ಹಣ್ಣು, ಆ್ಯಪಲ್ಲು, ಸೊ ಎಲ್ಲ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಸೊ ಇಲ್ಲಿ ನಾನು ಸೇರಿಸಿಲ್ಲ. ಸೊ ಅದು ಕೂಡ ಒಂದು ರೆಸಿಪಿ ಮಾಡಿ ಹಾಕ್ತೀನಿ. ಸೊ ಇವತ್ತು ಈ ಥರ ಒಂದು ರೆಸಿಪಿ ಹಾಕಿದ್ದೀನಿ. ಸೊ ಇನ್ನಷ್ಟು ರೆಸಿಪಿಗೆ ಮರೀದೆ Ranjitha umesh ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ friends. Thanks for watching Ranjitha Umesh channel. ಇಷ್ಟೇ ಫ್ರೆಂಡ್ಸ್, ದೇವರಿಗೆ ಪ್ರಸಾದವಾಗಿ ಇಡುವಂಥ ಪಂಚಾಮೃತವನ್ನು ಮಾಡೋದು ಎಷ್ಟು ಸುಲಭ ಅಂತ ನೀವು ನೋಡ್ಕೊಂಡ್ರಲ್ಲ. ಸೊ ನಾನು ಮಾಡಿರುವಂಥ ಈ ಒಂದು ಪಂಚಾಮೃತ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.